ಏನು ಅನ್ಕೊಂಡಿದ್ನೋ ಅದೇ ರೀತಿ ನನ್ನ ತೋಟ ಇವತ್ತು ನಾನು ಮಾಡಿದ್ದೀನಿ. ನೀವೆಲ್ಲ ನೋಡಿದಿರ. ಈ ಈ ತೋಟದ ಮಾಡಕ್ಕೆ ಕಾರಣ ಏನಂದ್ರೆ, ನನ್ನ ಮಗ ಅಮೆರಿಕಾದಲ್ಲಿ ವಿದ್ಯೆ ಮಾಡ್ತಾ ಇರುವಾಗ ನಾನು ಅಮೆರಿಕಾಕ್ಕೆ ಹೋಗಿದ್ದೆ. ಹೋದಾಗ ನನ್ನ ಮಗನಿಗೆ ಹೇಳಿದೆ, ನೀವು ಇಲ್ಲೇ ಇರಪ್ಪ, ನಾವು ಆರು ತಿಂಗಳಿಗೆ ಒಂದ್ಸತಿ ಬರ್ತೀವಿ ಇಲ್ಲಿಗೆ ಅಂತ ಹೇಳಿದಾಗ ನನ್ನ ಮಗ ಅಂದ, ನಿಮ್ಮ ಹತ್ರಕ್ಕೆ ಎರಡು ಅವರಲ್ಲಿ ನಾನು ಬರಬೇಕು ಅಂದ. ಆ ಉದ್ದೇಶಕ್ಕೆ ನಾನು ಬೆಂಗಳೂರಿಂದ ಅರವತ್ತೆಪ್ಪತ್ತು ಕಿಲೋಮೀಟರ್ದಲ್ಲಿ ತೋಟ ಬೇಕು ಅಂತ ಹುಡುಕಿ ಈ ತೋಟ ನಾನು ತಗೊಂಡಿದ್ದೀನಿ. ಈ ತೋಟ ಕೊಟ್ಟಂತ ಸಿದ್ದೇಗೌಡರು ತುಂಬ ತುಂಬುದು ಹೃದಯದಿಂದ ನನಗೆ ಈ ತೋಟ ಕೊಟ್ಟಿದ್ದಾರೆ. ಅವರು ಇವತ್ತು ಕಾರಣಾಂತರದಿಂದ ಬಂದಿಲ್ಲ, ಬರಬೇಕಾಯಿತು. ಅವರು ಇವತ್ತಿಗೂ ಹದಿನೈದು ದಿನಕ್ಕೊಂದಿನ ಫೋನ್ ಮಾಡಿ, ಏನಪ್ಪ ನಾನು ನಿನ್ನ ತೋಟ ಕೊಟ್ಟಿದ್ದೀನಿ ಹೇಗಿದೆ ಅಂತ ಫೋನ್ ಮಾಡ್ತಾರೆ. ನೀನು ಚೆನ್ನಾಗಿ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಆ ಥರ ಈ ತೋಟ ನಾವು ತಗೊಂಡಿದ್ದಾಯಿತು. ಅದಾದಮೇಲೆ ನಾನು ವ್ಯವಸಾಯ ಮಾಡೋಕೆ ಬಂದಾಗಲೇ ನಾನು ನನ್ನ ಚಿಕ್ಕ ವಯಸ್ಸಿಂದಾನು ಕನಸು, ತಾಗ್ದಿರೆಲ್ಲ ಶ್ರೀಮಂತರು, ಅಪ್ಪದಿರು ಶ್ರೀಮಂತಿಗೆಲ್ಲೇ ಬೆಳೆದ್ರು ಹೋದರು. ನಾವೇನೇ ಆಗಲಿ ಆ ಸ್ಟೇಜಿಗೆ ಹೋಗಬೇಕು ಅಂತ ಒಂದು ಕನಸಿತ್ತು. ಆ ಕನಸೇ ಈ ತೋಟ ಇವತ್ತು. ಈ ನಾವಿಲ್ಲಿ ಬಂದು ಈ ಮೂರು ವರ್ಷದಲ್ಲಿ ಬಂದ ತಕ್ಷಣನೇ ನಾನು ರಾಸಾಯನಿಕ ಅನ್ನೋದು ಇವತ್ತಿಗೆ ನನ್ನ ತೋಟದಲ್ಲಿ ಒಂದು ಕಾಳು ನಾನು ಹಾಕಿಲ್ಲ. ಏನು ಹಾಕಿದ್ರೇನು, ನನ್ನ ಮೊದಲೊಂದು ಆರು ತಿಂಗಳು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ದೀನಿ. ಅದಾದ ಮೇಲೆ ಇವತ್ತಿನ ತನಕನೂ ನನ್ನ ಹಸುಗಳ ಗಂಜಲ, ಹಸುಗಳ ತೊಪ್ಪೆ, ನಾನು ಮಾಡ್ಕೊಂಡಿರೋ ಅಂತ ಬೆಲ್ಲ, ಬೆಲ್ಲನೂ ನಾನು ಹೊರಗಡೆಯಿಂದ ತಂದಿಲ್ಲ, ನಾನೇ ಮಾಡ್ಸ್ಕೊಂತ ಇದ್ದೀನಿ. ನಾನೇ ಕಬ್ಬು ಆರ್ಗಾನಿಕಲ್ಲಿ ಬೆಳ್ಕೊಂಡು ಅದೇ ಬೆಲ್ಲದಲ್ಲಿ ಮಾಡಿರೋ ಅಂಥ ಜೀವಾಮೃತನೇ ನಾನು ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಅದರಿಂದ ನನ್ನ ನನ್ನ ತೋಟ ಬ್ಯಾಸಗಿನಲ್ಲಿ ಈ ವರ್ಷ ಆರು ತಿಂಗಳು ನೀರಿಲ್ಲ ಅಂದ್ರೇನು ನನ್ನ ತೋಟ ಅದರಿಂದಾನೇ ಇವತ್ತು ಈ ಸ್ಟೇಜಲ್ಲಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸಾವಯವದಲ್ಲಿ ಮಾಡಿದರೆ ಯಾರೇ ಒಂದು ಚಿಕ್ಕ ರೈತ, ಒಂದು ಎರಡು ಎಕರೆ ಮೂರು ಎಕರೆ ಇರೋ ಅಂಥ ರೈತ ಸಾಧಾರಣವಾಗಿ ಎಲ್ಲೋ ಹೋಗಿ ಕೆಲಸ ಮಾಡೋದು ಬೇಕಾಗಿಲ್ಲ. ನನ್ನ ತೋಟದಲ್ಲಿ ಇದ್ಕೊಂಡು ನಾನು ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ದುಡಿಬಹುದು ಅನ್ನೋ ಕಾನ್ಸೆಪ್ಟು ತರಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಈ ತೋಟ ನಿರ್ವಹಿಸ್ತೀನಿ. ಆ ತೋಟ ಮಾಡೋ ಕಾರಣನೇ ನನ್ನ ಬಡತನ, ನನ್ನ ತನ್ ನನ್ನ ತಾಯಿ ತಂದೆ ಕೊಟ್ಟಿರೋ ಅಂಥ ಆಶೀರ್ವಾದ. ಆದರೆ ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಬಂದು ನಿಂತ್ಕೊಂಡು ಇಲ್ಲಿ ಕುಂತಿದ್ದೀನಿ ಅಂದರೆ ಅವರಿಗೆ ಅವ್ರ ಆಶೀರ್ವಾದ ಇಲ್ಲ ಅಂದರೆ ನಾನು ಇಷ್ಟು ಮಟ್ಟ ಬರ್ತಾ ಇರಲಿಲ್ಲ. ಇವತ್ತು ಈ ತೋಟದಲ್ಲಿ ಈ ಸಾವಯವದಿಂದಾನೇ ಈ ಥರ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದ್ರೆ, ಈ ಈ ಥರ ಸಮಗ್ರ ಕೃಷಿ ಮಾಡಿದರೆ ನಾವೆಲ್ಲ ಏನು ಮಾಡ್ತಾ ಇದ್ವಿ, ಯಾಕೆ ಬೆಳೆ ಮಾಡ್ತಾ ಇದ್ವಿ, ಏನೇ ಹಾಕ್ಲಿ, ತೆಂಗು ಹಾಕ್ಲಿ, ಇನ್ನೊಂದು ಹಾಕ್ಲಿ, ಇನ್ನೊಂದು ಹಾಕ್ಲಿ, ಯಾಕೆ ಬೆಳೆ ಮಾಡ್ತಾ ಇದ್ವಿ. ಯಾಕೆ ಬೆಳೆ ಮಾಡೋದಕ್ಕಂದ್ರೆ ನಾವು ಥರ ಥರ ಬೆಳೆಗಳು ಹಾಕಿ ಆ ಥರ ಥರ ಬೆಳೆಗಳಲ್ಲಿ ಯಾವಾಗಲೂ ನಮಗೆ ಕೆಲಸ ಇರ್ತದೆ. ದಿನ ನಾಲ್ಕು ಅವರ್ ಗಂಡ ಹೆಂಡತಿ ನಾವು ತೋಟದಲ್ಲಿ ತಿರುಗಾಡ್ಕಂತ ಕೆಲಸ ಮಾಡಿದರೆ ಆರಾಮಾಗಿ ನನ್ನ ತೋಟಕ್ಕಂದ್ರೆ ಮೀರಿಸಿ ತೋಟ ಮಾಡ್ಬೋದು ಅಂತ ಇದರಲ್ಲಿ ಆ ಥರ ಮಾಡ್ ಮಾಡಾಕೆ ಕಾನ್ಸೆಪ್ಟ್ ಇಟ್ಕೊಂಡೇ ನಾವೆಲ್ಲ ಈ ಥರ ಮಾಡಿರೋದು. ಇವತ್ತು ಬಡ ರೈತ ನಾವು ಬೆಂಗಳೂರಿಗೆ ಹೋಗಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಪಾದನೆ ಮಾಡಬೇಕು ಅಂತ ಹೋಗ್ತಾರೆ. ಆ ನಲವತ್ತು ಸಾವಿರ ಅಲ್ಲಿ ಸಂಪಾದನೆ ಮಾಡೋದು ನಮ್ಮ ತೋಟದಲ್ಲಿದ್ದರೆ ನಾವು ಇಲ್ಲಿ ಆ ನಲವತ್ತು ಸಾವಿರ ರೂಪಾಯಿ ಎಲ್ಲ ನಾವು ತಿಂದಿದ್ಮೇಲೆ ನಲವತ್ತು ಸಾವಿರ ರೂಪಾಯಿ ಇಲ್ಲೇ ಮಿಕ್ಸ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ಈ ನಿಮ್ಮೆಲ್ಲರ ಸಮೂಹದಲ್ಲಿ. ಕಾರಣ ಏನಂದ್ರೆ, ನಾವು ನಾನಿಲ್ಲಿ ಬರಾಕ ಮೊದಲು ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರ ರೂಪಾಯಿ ಸಂಬಳ ತಗೊಂತ ಇದ್ದೆ. ಆದ್ರೆ ಒಂದು ನಿಮಿಷ ನನಗೆ ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ. ಎಷ್ಟು ಮಾಡಿದ್ರೆ ನಾನು ಬೆಳಗ್ಗೆ ಎದ್ದಳು ಡ್ಯೂಟಿಗೆ ಹೋಗು, ರಾತ್ರಿ ನಾವು ತಿರುಗಿ ಮನೆ ಸೇರೋ ಸರಿಗೆ ಎಂಟು ಗಂಟೆ ಆಯಿತು, ಹತ್ತು ಗಂಟೆ ಆಯಿತು, ಹನ್ನೆರಡು ಗಂಟೆನೂ ಆಯಿತು, ಮತ್ತೆ ಬೆಳಗ್ಗೆ ಮತ್ತೆ ರೊಟೀನ್ ಮೆಕ್ಯಾನಿಕಲ್ ಆಗಿ ಮಿಷನ್ ಕೆಲಸ ಮಾಡ್ದಂಗೆ ಮಾಡಿದ್ರೇನೆ ನಮಗಲ್ಲಿ ಸಿಟಿನಲ್ಲಿ ಹೊಟ್ಟೆ ತುಂಬೋದು. ಇಲ್ಲಿ ನಾವು ಆರಾಮಾಗಿದ್ದೀವಿ. ಆರಾಮಾಗಿದ್ದ ಕಾರಣ ಏನಂದ್ರೆ ನಮ್ಮ ಕೆಲಸ ನಾವು ಮಾಡ್ಕೊಂತ ಇದ್ದೀವಿ. ಇಲ್ಲ ನನ್ನ ಜೊತೆಯಲ್ಲೇ ಇನ್ನೊಂದಿಬ್ಬರು ಆಳಕ್ಕೆ ನಾವು ಕೆಲಸನೂ ಕೊಡ್ತಾ ಇದ್ದೀವಿ. ಈ ತರ ಮಾಡೋಕೆ ಎಲ್ಲರೂ ಒಬ್ಬರಿಗೊಬ್ಬರು ಕೈ ಜೋಡಿಸ್ಕೊಂಡು ಮಾಡಿದ್ರೆ ಇನ್ನು ಗುಂಪಾಗಿ ನಾವೆಲ್ಲರೂ ಸೇರಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತತಿ ಇದು ವ್ಯವಸಾಯ ಅಂತ ಹೇಳಿ ನಾನು ತುಂಬಾ ಹೇಳಕ್ ಇಷ್ಟ ಬೀಳ್ತೀನಿ. ನೀವು ಇಷ್ಟು ನಾನು ಇಷ್ಟು ವರ್ಷಗಳಲ್ಲಿ ನೆಮ್ಮದಿ ಅನ್ನೋದಿರ್ಲಿಲ್ಲ. ನಾನು ಇಲ್ಲಿ ಬಂದು ಮೂರು ವರ್ಷ ತುಂಬ ನಾಲ್ಕನೇ ವರ್ಷ ನಡೀತಾ ಇದೆ. ಈ ನಾಲ್ಕು ವರ್ಷದಲ್ಲಿ ನಾನು ಈ ತೋಟದಲ್ಲಿ ಕೆಲಸ ಮಾಡೋದು ಶುರು ಮಾಡಿದ್ಮೇಲೆ ಮೊದಲು ಮನೆ ಕಟ್ಕೋಬೇಕು ಅಂದ್ರೆ ಅಕ್ಕಪಕ್ಕ ಮನೆಗಳು ಇರಲಿಲ್ಲ. ಕಾರಲ್ಲಿ ಮಲ್ಕೊಂಡು ನಾನು ಮನೆ ಕಟ್ಕೊಂಡಿದ್ದೆ. ಇಲ್ಲಿ ಕಾರಲ್ಲಿ ಮನೆ ಮಲ್ಕೊಂಡು ಕರೋನಾ ಟೈಮಲ್ಲಿ ನಾನು ರಿಟರ್ನ್ ಹೋಗಕ್ಕೂ ಇಲ್ಲ ದಾರಿ ನನಗೆ. ಇಲ್ಲೇ ಮಲ್ಕೊಂಡು ನಾಲ್ಕು ದಿನಕ್ಕೋ ಐದು ದಿನಕ್ಕೋ ಡಿ ಎಸ್ ಪಿ ಅವ್ರ ಹತ್ರ ಹೋಗಿ ಪರ್ಮಿಷನ್ ತಗೊಳೋದು, ಊಟ ಮತ್ತೆ ನಾಲ್ಕು ದಿನಕ್ಕೆ ಕಟ್ಟಿಸ್ಕೊಂಬರೋದು ಅಲ್ಲಿಂದ. ಆ ಥರ ಮಾಡಿ ನಾನು ಈ ಮನೆ ಕಟ್ಕೊಂಡು ಇಲ್ಲಿ ಸೇರಿದ ಮೇಲೆ ಇವತ್ತು ಹತ್ತು ಕನಿಷ್ಠ ಇಲ್ಲಿಗೆ ಒಂದು ನಾಲ್ಕು ಸಾವಿರ ಜನ ನನ್ನ ತೋಟ ನೋಡಕ್ ಬಂದಿದ್ದಾರೆ. ಅಂದ್ರೆ ನಾನೇನು ಓ ವಿಪರೀತ ಏನೋ ಮಾಡಿದ್ದೀನಿ, ಸೃಷ್ಟಿ ಮಾಡಿದ್ದೀನಿ ಅನ್ನೋದು ಏನಿಲ್ಲ ಸರ್. ಆದ್ರೆ ನಾನು ಮಾಡಿರೋ ಪದ್ಧತಿ ಏನಂದ್ರೆ ಮಿಶ್ರ ವ್ಯವಸಾಯ, ತರ ತರ ಬೆಳೆಗಳು ಹಾಕಿರೋದ್ರಿಂದ ಮನ್ ಮನುಷ್ಯನಿಗೆ ಯಾವಾಗಲೂ ಯಾವುದೋ ಒಂದು ಬೆಳೆ ನಮ್ಮ ಕೈಗೆ ಸಿಗ್ತಾ ಇರ್ತತೆ. ಅದರ ಬೇರೆ ನಾವು ಇನ್ನೊಬ್ಬರ ಹತ್ರ ಕೈ ಸಾಸ ಕೆಲಸ ಇರಲ್ಲ. ಇವತ್ತು ನನ್ನ ತೋಟದಲ್ಲಿ ನಾನು ಎಲ್ಲಿ ಕುಂತ್ಕೊಂಡ್ರೆ ದಿನ ಒಂದ್ ಎರಡು ಸಾವಿರ ರೂಪಾಯಿ ನನಗೆ ಸಿಗ್ತದೆ. ನಾನು ಎಲ್ಲೇ ಇರಲಿ ಕಾಯಿ ಕೊಯ್ಕೋಬೇಕಷ್ಟೇ. ನಾನು ಕಳೆ ತೆಗಿಯಿಲ್ಲ, ಏನಿಲ್ಲ. ಕಳೆ ಈ ವರ್ಷಕ್ಕೊಂದ್ಸತಿ ತೆಗಿ ಕ್ಲೀನ್ ಮಾಡ್ತೀವಿ. ಅದು ಯಾಲಕ್ಕಿ ಬೆಳೆ ಇವೆಲ್ಲ ಕೊಯ್ಬೇಕು ಅನ್ನೋ ಟೈಮಲ್ಲಿ ಕೆಳಗಡೆ ಬಿದ್ದರೆ ಆಯ್ಕನಾಗಿರ್ತತೆ ಅಂತ ಕೊಯ್ದು ಮತ್ತೆ ಅದನ್ನು ಕಟ್ಟ ಮಾಡಿ ಅಲ್ಲೇ ನಾನು ಗಿಡಗಳ ಬುಡಕ್ಕೆ ನಾನೆಲ್ಲ ಬೇರುಗಳಿಗೆ ಅದು ಗೊಬ್ಬರ ಆಗಂಗೆ ನಾನು ಇದು ಮಾಡ್ತೀನಿ. ಆ ಥರ ಕನ್ವರ್ಟ್ ಮಾಡ್ಕೊಂಡಿರೋದ್ರಿಂದ ಈ ತೋಟ ಇವತ್ತು ಹಿಂಗಿದೆ.